ಸರ್, ಇದು ತೆಂಗಿನ ನಾರಿಂದು. ಪ್ರತಿಯೊಂದು ತೆಂಗಿನ ನಾರಲ್ಲೇ ಮಾಡೋದು, ಯಾವುದು ಕೆಮಿಕಲ್ ಯೂಸ್ ಮಾಡ್ಕೊಳ್ಳಲ್ಲ. ವಾಟರ್ ಪ್ರೂಫ್ ಇರುತ್ತೆ. ಇದರಲ್ಲೇ ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ಬೋದು. ಇದರಲ್ಲಿ ಮಾಮೂಲಿ ನ್ಯಾಚುರಲ್ ಆಗಿರುತ್ತೆ, ವಾಷಬಲ್ ಮಾಡ್ಬೋದು. ಇದು ಗೋಲ್ಡನ್ ಪೇಂಟು ಮಾಡ್ಕೊಂಡು ಅದು ಕಣ್ಣು ಮೂಗು ಈ ಥರ ಎಲ್ಲ ಆಕ್ಷನ್ ಮಾಡ್ಕೊಂಡು ಮಾಡ್ಬೋದು. ಇದು ಅಷ್ಟೇ ತೆಂಗಿನ ನಾರಿಂದು ಸರ್. ಇದು ಫ್ರೂಟ್ ಬೌಲು ಅಂತ ಮಾಡ್ತಾರಲ್ಲ ಸರ್, ಫ್ರೂಟ್ ಎಲ್ಲ ಇಡ್ತಾರಲ್ಲ ಡೈನಿಂಗ್ ಹಾಲಲ್ಲಿ
ಹಾಂ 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 ಇದು ಏನ್ರಲ್ಲಿ ಮಾಡಿರೋದು?
ನೋಡಿ. ಇದು ತೆಂಗಿನ ನಾರಲ್ಲೇ ಸರ್, ಎಲ್ಲ ನಾರಲ್ಲೇ.
ನಾರಲ್ಲೇ ಮಾಡಿರೋದು. ಈ ಫಿನಿಶಿಂಗ್ ಈ ಥರ ಹೆಂಗ್ ಮಾಡಿರೋದು?
ಇದು ವಾಟರ್ ಪ್ರೂಫಲ್ಲಿ ಸರ್. ಇದು ಮೋಲ್ಡಿಂಗಲ್ಲಿ ಹಾಕ್ತೀವಲ್ವಾ ಪ್ರೆಸ್ಸಿಂಗು, ಅದರಲ್ಲಿ
ನಾರಿಂದ ತಯಾರಿಸೋದು ಇದೆಲ್ಲ. ನಾರಿಂದ ಇದು.
ಎಲ್ಲ ನಾರಿಂದೆ ಸರ್.
ಇದೆಲ್ಲ ನಾರಿನಲ್ಲೇ ತಯಾರಿಸಿ ಮಾಡೋದು.
ಸರ್
ಲಿಡ್ ಮಾಡಿಲ್ಲ ಅಲ್ಲ ಅದಕ್ಕೆ?
ಇಲ್ಲ ಇಲ್ಲ, ಏನು ಮಾಡಿಲ್ಲ, ವಾಷಬಲ್ ಇರುತ್ತೆ ಇದರಲ್ಲಿ.
ಚಿಪ್ಪಿಂದ ಏನೇನು ಮಾಡಿ?
ಚಿಪ್ಪಿಂದ ಏನು ಮಾಡಿಲ್ಲ ಸರ್, ಓನ್ಲಿ ಫೈಬರ್ ಅಷ್ಟೇ. ಚಿಪ್ಪಿಗೂ ಇದಕ್ಕೂ ಟಚ್ಚೇ ಇಲ್ಲ ಸರ್, ಓನ್ಲಿ ಫೈಬರ್. ನೋಡ್ರಿ ಈ ಥರ ಇದೆಲ್ಲ ಫೈಬರೇ, ಚಿಪ್ಪಿಂದು ಇಲ್ಲ ನಮ್ಮ ಹತ್ರ.
ಇದು ಮ್ಯಾಟಾ?
ಹಾಂ, ಇದು ಮ್ಯಾಟ್ ಸರ್. ಈ ಥರ ಹಗ್ಗ ಮಾಡೋದು, ಅದನ್ನು ಹಿಂಗೆ ಕಲರ್ ಮಾಡಿಕೊಂಡು ಆಮೇಲೆ ಮ್ಯಾಟ್ ಫಿನಿಶಿಂಗ್ ಮಾಡೋದು. 200 ಬರುತ್ತೆ ಒಂದು.
200 ರುಪೀಸ್. ಬೋರ್ಡಿಂದಾನೇ ಡೈರೆಕ್ಟ್ ಪರ್ಚೇಸ್ ಮಾಡ್ಬೋದು?
ಬೋರ್ಡಿಂದಲೇ ಸರ್, ನಾನು ಬೋರ್ಡ್ ಎಂಪ್ಲಾಯಿ ಇಲ್ಲಿ.
ಅಲ್ಲ, ಗೊತ್ತಾಯ್ತು ಮೇಡಮ್, ಇದು ಡೈರೆಕ್ಟ್ ನಿಮ್ಮ ಕಡೆಯಿಂದನೇ ಪರ್ಚೇಸ್ ಮಾಡ್ಬೋದು?
ಮಾಡ್ಬೋದು ಸರ್.
ಓಕೆ.
ಹಾಂ, ಬೋರ್ಡಲ್ಲಿ ಲೋನ್ಸ್ ಎಲ್ಲ ಕೊಡ್ತಾರೆ, ಲೋನು ಸ್ವಂತ ಉದ್ಯಮಿ ಮಾಡೋದಕ್ಕೆ ಅಂತೇಳಿ ಲೋನ್ ಎಲ್ಲ ಇರುತ್ತೆ. 35% ಸಬ್ಸಿಡಿ ಇರುತ್ತೆ. ಹಂಗಾಗಿ ಅದು ಲೋನ್ ತೊಗೊಂಡಾದರೂ ಇಂಡಸ್ಟ್ರಿ ಮಾಡ್ಬೋದು ಸರ್.
ಲೋನ್ ಫೆಸಿಲಿಟಿ ಎಲ್ಲಿಗೆ ಬರ್ಬೇಕು? ಆಫೀಸಿಗೆ ಬರ್ಬೇಕು?
ಆಫೀಸಿಗೆ ಬರಬೇಕು, ಇಲ್ಲ ನನ್ನ ಕಾಂಟ್ಯಾಕ್ಟ್ ನಂಬರ್ ತಗೊಂಡ್ರು ನಾನು ಮಾಡಿಸ್ಕೊಡ್ತೀನಿ ಸರ್.
ನಿಮ್ಮ ನಂಬರ್ ಹೇಳಿ.
ಓಕೆ ಸರ್, ಹೇಳ್ತೀನಿ.
ಹೇಳಿ.
9449937042.
ಏನಿದೆ ಸಬ್ಸಿಡಿ ಏನಿದೆ?
35% ಇದೆ ಸರ್.
35%.
ಹಾಂ, ಎಲ್ಲ ಕ್ಯಾಟಗರಿಗೂ ಒಂದೇ ಮಾಡಿದ್ದಾರೆ.
Any coir industry?
PMEGPಲಿ ಅಂತೇಳಿ ಅಪ್ಲೈ ಮಾಡೋದಿರುತ್ತೆ. ಅದರಲ್ಲಿ ಲ್ಯಾಂಡ್ 10 ಲಕ್ಷದ್ದಾದರೆ ಬರೀ ಈ ಥರ ಮ್ಯಾಟು ಮತ್ತು ಉರಿ ಮಾತ್ರ ಮಾಡ್ಬೋದು 10 ಲಕ್ಷದಾದರೆ.
Okay
ಇದೆಲ್ಲ 1 ಕೋಟಿವರೆಗೂ ಇರುತ್ತೆ ಸರ್.
okay
minimum 50 ಲಕ್ಷದವರೆಗೂ ಲೋನ್ ಇರುತ್ತೆ.
okay.
ಅದ್ರ ಮೇಲೆ ಅದು ಲ್ಯಾಂಡ್ ಅಲಿಲೇಷನ್ ಆಗಿರಬೇಕು. 10 ಲಕ್ಷದ ಮೇಲೆ ಲೋನ್ ತಾಂತೀವಿ ಅಂದರೆ ಕಮರ್ಷಿಯಲ್ ಆಗಿರಬೇಕು, ಲ್ಯಾಂಡ್ ಅಲಿಲೇಷನ್ ಆಗಿರಬೇಕು. 10 ಲಕ್ಷದಾದರೆ ಅದೇನು ಲ್ಯಾಂಡ್ ಅವಶ್ಯಕತೆ ಇರೋದಿಲ್ಲ ಸರ್.
ಮಿನಿಮಮ್ ಡಾಕ್ಯುಮೆಂಟ್ಸ್ ಏನೇನು ಬೇಕು?
ಸರ್, ಅವರು voter ID, PAN card, Aadhaar card, bank account, ಮತ್ತು ಇಲ್ಲ ಲೀಸಿಂದ ಆದರೂ ಆಗಿರ್ಬೋದು, ಇಲ್ಲ ಲ್ಯಾಂಡ್ ಓನ್ ಆದರೂ ಆಗಿರ್ಬೋದು, ಮತ್ತು ಎಲ್ಲ ಫೋಟೋಸು ಇವೆಲ್ಲ ಕೊಟ್ಟರೆ ಡಾಕ್ಯುಮೆಂಟ್ಸ್ ಎಲ್ಲ ನಾವೇ ಆಫೀಸಲ್ಲಿ ರೆಡಿ ಮಾಡ್ತೀವಿ ಸರ್.
ತಿಪ್ಟೂರಲ್ಲಿ ಇದೆಯಾ ಆಫೀಸು?
ತಿಪ್ಟೂರಲ್ಲಿದೆ ಸರ್ ಆಫೀಸು. ರಂಗಾಪುರ ರೋಡು 4ನೇ ಕ್ರಾಸು, ರಂಗಾಪುರ ರೋಡು 4ನೇ cross, Vivekananda Nagar.
Okay madam, thank you.
Okay sir.